Son of Nagaraju, Tanuja daughter of Madevaswamy.
ನಾವು ಕಳೆದ ಇಪ್ಪತ್ತೆರಡು ವರ್ಷ ಮಾಡ್ತಾ ಇದ್ದೀವಿ. ಕೆಲವರು ಸಂಘನೇ ಇಲ್ಲ, ಅದು ವೈಯಕ್ತಿಕ. ಕೆಲವರಿಗೆ ಈ ಮೊಬೈಲ್ ಶೋಕಿ ಇದೆ, ವಾಟ್ಸಪ್ ಶೋಕಿ ಇದೆ. ಹಾಗಾಗಿ ಆ ಸಂಘವೇ ಅಲ್ಲ. ಆ ಸಂಘದ ಕಾರ್ಯದರ್ಶಿ ಯಾರಪ್ಪ? ಮಹಾಸಭಾ ಅಂತ ಹೇಳ್ತಾರೆ. ಆ ಸಂಘದ ಏನಾದ್ರು ಸಂಘ ನೋಂದಣಿ ಆಗೈತೆ, ರಿನ್ಯೂ ಆಗೈತೆ ಅಂತ ಅಂದರೆ ಅವ್ರು ಬಂದರೆ ನಾನು ಜಿಲ್ಲಾ ಸಂಘದಲ್ಲಿ ತೋರಿಸ್ಬಿಟ್ರೆ ಅವ್ರಿಗೆ ಜಿಲ್ಲಾ ಸಂಘದ ಅಧ್ಯಕ್ಷ ಸ್ಥಾನ ಕೊಟ್ಬಿಡ್ತೀನಿ ಅವ್ರಿಗೆ. ನಾವು ಚುನಾಯಿತ ಪ್ರತಿನಿಧಿಗಳು, ಇಲ್ಲಿ ತನಕ ಪಕ್ಕಾ ರೆಕಾರ್ಡ್ ಇದೆ. ಸುಮ್ಮನೆ ಜನಗಳಿಗೆ ತಪ್ಪುದಾರಿ ಎಳಿತಾ ಇದ್ದಾರೆ. ನಾನು ಮಾಡಬೇಕು, ನಾನು ಮಾಡಬೇಕು. ಯಾರೋ ಒಬ್ಬ ಪೇಪರ್ ಮಾಡೋದು, ಇನ್ನೊಬ್ಬ ಪೇಪರ್ ಮಾಡೋದು, ಓಟ್ ಹಾಕಿ ಗೆದ್ದಿರೋದು. ಈ ವಿದ್ಯಾರ್ಥಿ ನಿಲಯ ಹಿಂದೆ ನಾನು ಅಧ್ಯಕ್ಷ ಆಗಿದ್ದಾಗ ಮೂವತ್ತೈದು ಲಕ್ಷ ರೂಪಾಯಿ ಅನುದಾನ ತಂದು ಮೇಲ್ಗಡೆ ರೂಮ್ ಹಾಕ್ಸಿದ್ದೆ. ಆಗಲೂ ಸಹ ಉಂಟೋಗೋ ಪರಿಸ್ಥಿತಿಲಿದ್ದು ಅರವತ್ತು ಮಕ್ಕಳಿಗೆ ಆರುನೂರು ರೂಪಾಯಿ ಊಟ ಆಗ್ತಾ ಇದ್ದೆ ಮೂರು ತಿಂಗಳು, ಮೂರು ವರ್ಷ. ನಾನು ಬಿಟ್ಟ ಮೇಲೆ ಅದೀಗ ಪಾಳು ಬಿದ್ದಿದೆ. ಕೆಲವರು ಸ್ವಪ್ರತಿಷ್ಠೆ. ನಾನು ಶಿಕ್ಷಕನಾಗಿ ನಮ್ಮ ಟೀಮ್ ಏನೈತೆ ನಾವು ಇದು ಮಾಡ್ತೇವೆ. ಅದನ್ನ ಅವರು ದೊಡ್ಡವ್ರು ಏನಿದ್ದಾರೆ ಕುಂತು ಮಾತಾಡಬೇಕು. ಇಲ್ಲ ಅವರೇ ಮಾಡ್ತೀವಿ ಅಂದ್ರೆ ನಾನು ಇದನ್ನ ಬಿಟ್ಕೊಡ್ತೀನಿ, ಇನ್ನೊಂದು ಕಾರ್ಯ ನಂಬ್ಕೋತೀನಿ. ಸ್ವಪ್ರತಿಷ್ಠೆ ಬೆಳೆಸಬಾರ್ದು, ಸಂಘ ಇಲ್ಲದೆ ಇರೋ ಸಮಾಜನ ಒಡಕು ಮಾರಬಾರ್ದು, ತಪ್ಪು ದಾರಿಗೆ ಎಳಿಬಾರ್ದು, ತಪ್ಪು ಸಂದೇಶ ಕೊಡಬಾರ್ದು. ಅವ್ರ ಶೋಕಿ ಇದ್ರೆ ವೈಯಕ್ತಿಕವಾಗಿ ಮನೇಲಿ ಮಾಡ್ಕೊಳ್ಳಿ. ಕಾರ್ಯದರ್ಶಿ ಇಲ್ಲೇ ಅವರೇ, ಇವರು ಪದಾಧಿಕಾರಿ ರಮೇಶ್. ಅದಕ್ಕೆ ಅದಕ್ಕೇನೆ ಇವರು ನಿಮ್ಮ ಸಂದೇಶ ಎಲ್ಲ ನೋಡಿ ಯಾರು ಅಡ್ಡದಾರಿಗೆ ಹೋಗಿದಾರೆ ಅವರೆಲ್ಲ ಬುದ್ಧಿ ಕಲಿಬೇಕು. ನಾವೇನಾದ್ರೂ ಸಮಾಜಕ್ಕೆ ಅಗೌರವವಾಗಿ ಡಬ್ ಡಬಲ್ ಒಡಕು ಮಾಡ್ತಾ ಇದ್ರೆ ಅವ್ರಿಗೆ ಕೇವಲ ಒಂದು ಹದಿನೈದು ಮಕ್ಕಳು ಕೊಟ್ಟರು. ಇವಾಗ ನೋಡಿದ್ರಿ ನೀವು ಮಕ್ಕಳು ಮೂರು ಮಕ್ಕಳಾಗೋದು. ಅವ್ರನ್ನ ದಾಖಲೆಗೆ ತರಿಸಿ ನಾನು ಪಟ್ಟಿ ನಿಮಗೆ ಕೊಡ್ತೀನಿ. ನಿಮ್ಮ ಮುಖಾಂತರ ಈಗ ಅವ್ರಿಗೆ ಬಹಿರಂಗವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಟ್ಟಿನ ಕೊಡ್ತೀನಿ ನಿಮಗೆ, ನೋಡಿ.
ಅಲ್ಲಿ ಮಕ್ಕಳ ಹೆಸರು ಇಲ್ವಾ? ಮಕ್ಕಳಿಗೆ ತಲುಪಿಲ್ವಾ ನಮ್ಮ ಒಂದು ಗೌರವ? ನೋಡಿ, ಅವ್ರು ಎಷ್ಟು ಮಕ್ಕಳು ಕೊಟ್ಟರೆ ಮೂರು ಜಿಲ್ಲೆ ಅಂತಾರೆ ಮಾತಾಡ್ತಾರೆ. ಅದಾಗಬಾರ್ದು. ಸಮಾಜ ಮುಖ್ಯ, ನನ್ ಮುಖ್ಯ ಅಲ್ಲ. ಸಮಾಜಕ್ಕೆ ನಾವು ಏನಾದ್ರು ಒಳ್ಳೆ ಸೇವೆ ಮಾಡಿದ್ರೆ ಮೇಲ್ಗಡೆ ಜಾಗ ಸಿಗ್ತದೆ, ನನ್ನ ಕುಟುಂಬಕ್ಕೂ ಒಳ್ಳೇದಾಗ್ತದೆ. ಇದನ್ನ ಅರ್ತಿ ನಾವು ಬಾಳಿದ್ರೆ ಮುಂದೆ ಎಲ್ರಿಗೂ ಸಮಾಜಕ್ಕೆ ಒಳಿತಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ರಿಗೂ ಒಳ್ಳೆ ಬುದ್ಧಿ ಬರಲಿ. ತಾಯಿ ಹೊಸ ವರ್ಷದಲ್ಲಿ ಎಲ್ರಿಗೂ ಸಂಕ್ರಾಂತಿ ಶುಭಾಶಯಗಳು, ಹೊಸ ವರ್ಷ ಶುಭಾಶಯಗಳು. ಏನು ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕಾದ್ರೆ ಸುಮ್ಮನೆ ಆಗಲ್ಲ, ಸ್ವಾರ್ಥ ಬಿಡಬೇಕು. ನಾನು ನಲ್ವತ್ತೈದು ವರ್ಷ ಮೇಷ್ಟ್ರಾಗಿ, ನಲ್ವತ್ತು ವರ್ಷ ಆಮೇಲೆ ಮನೆ ಕಟ್ಟಿದ್ದೀನಿ. ಟಿ ಎ ಇಲ್ಲ, ಡಿ ಎ ಇಲ್ಲ, ವಾಹನ ಸೌಕರ್ಯ ಇಲ್ಲ, ಹೆಂಡತಿ ಮಕ್ಳ ಕೈಲಿ ಬೈಸ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಆದರೂ ನನಗೆ ಸಮಾಧಾನ. ಈ ಒಂದು ತಿಂಗಳಿಂದ ಏನು ಹೋರಾಟ ಮಾಡಿದ್ವೋ ಇವತ್ತು ನನಗೆ ಎಲ್ಲ ಶೂನ್ಯ ಆಗೋಯ್ತು. ಆ ನೋವು ಎಲ್ಲ ಶೂನ್ಯ ಆಗೋಯ್ತು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸಮಸ್ತ ನಾಡಿನ ಜನತೆಗೆ ಮತ್ತು ನಮ್ಮ ಗಾಣಿಗ ಬಂಧುಗಳಿಗೆ ಹಾಗೂ ಕರ್ನಾಟಕ ಜನತೆಗೆ. ಇಂದು ನಮ್ಮ ಗಾಣಿಗ ಸಮಾಜದ ವತಿಯಿಂದ, ಜಿಲ್ಲಾ ಗಾಣಿಗರ ಸಂಘದ ವತಿಯಿಂದ ನಮ್ಮ ಎನ್ ಸಿ ಉಮೇಶ್ ರವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಸುಮಾರು ಒಂದು ನೂರರಿಂದ ನೂರೈವತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತಹ ವ್ಯಕ್ತಿಗಳಿಗೆ ಸನ್ಮಾನ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಇಂದು ನಮ್ಮ ಎನ್ ಸಿ ಉಮೇಶ್ ಅಣ್ಣನವರ ಅಧ್ಯಕ್ಷತೆಯಲ್ಲಿ ವಹಿಸಿಕೊಂಡಿದ್ದು, ಇದು ಮಾಡಿದ್ದು. ಅದು ತುಂಬ ಅದ್ಧೂರಿಯಾಗಿ ನೆರವೇರಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಇದು ಪಕ್ಷಾತೀತವಾಗಿ ಮಾಡಿದ್ವಿ. ಎಲ್ಲ ಪಕ್ಷದ ಮುಖಂಡರುಗಳು, ಎಮ್ ಎಲ್ ಎಗಳು, ಎಮ್ ಸಿಗಳು, ಎಮ್ ಎಲ್ ಸಿಗಳು ಎಲ್ಲರೂ ಬಂದಿದ್ದಾರೆ. ಅವರಿಗೆ ಈ ಒಂದು ಜಿಲ್ಲಾ ಗಾಣಿಗರ ಸಂಘದಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಕಾರಣ ಅಂದರೆ ಒಬ್ಬರು ಅಬ್ಸೆಂಟ್ ಆಗಿಲ್ಲ, ಪ್ರತಿಯೊಬ್ಬರೂ ಬಂದಿದ್ದಾರೆ. ಸಾರಾ ಮಹೇಶ್ವರ ಆಗ್ಬೋದು, ಜಿ ಟಿ ದೇವೇಗೌಡ ಆಗ್ಬೋದು, ಹರೀಶ್ ಗೌಡರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರ ಮಗನಾದಂಥ ಯತೀಂದ್ರ ಸಾಹೇಬ್ರಾಗಿರ್ಬೋದು, ಹರೀಶ್ ಗೌಡರಾಗಿರ್ಬೋದು, ಎಲ್ಲರೂ ತಪ್ಪದೇ ಬಂದು ನಮ್ಮ ಈ ಗಾಣಿಗ ಬಂಧುಗಳಿಗೆ ಆಶೀರ್ವಾದ ಮಾಡಿದ್ದಾರೆ. ಈ ಒಂದು ಗಾಣಿಗ ಸಮಾಜದ ಮುಂದಿನ ಈ ಜಿಲ್ಲಾ ಗಾಣಿಗರ ಸಂಘದ ವತಿಯಿಂದ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಪೂರ್ವ ಸಿದ್ಧತೆ ನಡೆಸ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ವಧುವರರ ಅನ್ವೇಷಣೆ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಈ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಮಾಡಲು ಇಚ್ಛಿಸುತ್ತೇನೆ. ನಾನು ಚಾಮುಂಡೇಶ್ವರಿ ಬ್ಲಾಕ್ ಬ್ಲಾಕಿನ ಒ ಬಿ ಸಿ ಉಪಾಧ್ಯಕ್ಷರು ಹಾಗೂ ಗಾಣಿಗ ಮುಖಂಡರಾದ ಆರ್ ರಮೇಶ್. Thank you.